Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
ಇಂದು ಕೂಡ ಹೇಳ್ತಾ ಇದ್ದೆ, ದೇವೇಗೌಡರು ಯಾಕಿಂಥ ನೋವನ್ನು ಅನುಭವಿಸಬೇಕು ಅಂತ. ಬದುಕಿನ ಮುಸ್ಸಂಜೆಯಲ್ಲಿರುವಂಥವ್ರು, ಹಿರಿಯ ಮುತ್ಸದ್ದಿ, ಎಂದೂ ಕೂಡ ಅವರು ಈ ರೀತಿ ಮುಜುಗರಗಳನ್ನು ನೋಡಿಲ್ಲ ಅವರು. ಈ ಕುಮಾರಸ್ವಾಮಿಯವರೇ ಒಪ್ಕೊಂಡಿದ್ರು ಅನ್ನುವಂಥ ಕಾರಣಕ್ಕೋಸ್ಕರ ನಾನು ಅದನ್ನು ಇಲ್ಲಿ ಉಲ್ಲೇಖ ಮಾಡ್ತಾ ಇದ್ದೀನಿ. ಕುಮಾರಸ್ವಾಮಿಯವರು ಎಲ್ಲೋ ಒಂದು ಕಡೆಗೆ ಈ ರೀತಿ ಅನ್ನುವಂಥ ಸಂದರ್ಭದಲ್ಲಿ ಭಾಳ ಮನಸ್ಸಿಗೆ ಬೇಜಾರು ಮಾಡ್ಕೊಂಡಿದ್ದವರು. ಕೊನೆ ಕುಮಾರಸ್ವಾಮಿ ಕ್ಷಮೆ ಕೇಳಿದ್ದಾಯಿತು, ಅದನ್ನು ವಿಧಾನಸಭೆಯಲ್ಲೂ ಹೇಳಿಬಿಟ್ರು ಬಿಡಿ, ನಂದು ಕೂಡ ತಪ್ಪಾಗಿದೆ, ಆ ರೀತಿ ತಪ್ಪುಗಳನ್ನ ಬೇರೆ ಯಾರು ಮಾಡಬಾರ್ದು ಅಂತ ಅಲ್ಲಿ ಮುಗಿದೋಯ್ತು ಕತೆ. ಅದರಿಂದಲೇ ದೇವೇಗೌಡರು ಮುಜುಗರಕ್ಕೀಡಾಗಿದ್ರು. ಇನ್ನು ಈ ರೀತಿ ಆಗ್ಬಿಟ್ರೆ ದೇವೇಗೌಡರು ಏನು ಏನು ಹೇಳಕ್ಕೆ ಸಾಧ್ಯ ಅವರು?
Come, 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 my love, please don't say no, baby. Come, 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 my love.
V ಗಾರ್ಡ್ನ air coolers extra large cooling ಪ್ಯಾಡ್ನೊಂದಿಗೆ ಇದು ಎಂತೆಂಥವರನ್ನು ಕೂಲ್ ಆಗಿಸುತ್ತೆ. V Guard air coolers, long lasting cooling.
ಬಹುಶಃ ನನಗನ್ಸುತ್ತೆ ಈ ನನ್ನ ಇಪ್ಪತ್ನಾಲ್ಕು ವರ್ಷಗಳ ಈ ಪತ್ರಿಕೋದ್ಯಮದ ಇತಿಹಾಸದಲ್ಲಿ ನಾನು ದೇವೇಗೌಡರನ್ನ ಈ ಥರದ ಮುಖ ನೋಡೇ ಇಲ್ಲ. ಗಡ್ಡ ಪಡ್ಡ ಬಿಟ್ಕೊಂಡು ಒಂಥರ ವಿಚಿತ್ರವಾಗಿದ್ದರು ದೇವೇಗೌಡರು. ಇವತ್ತು ಮನೆಯಿಂದ ಹೊರಗಡೆ ಬಂದಾಗ ಪತ್ರಕರ್ತರು ಕೇಳಿದ್ರು, ಪತ್ರಕರ್ತರು ಏನು ಹೇಳಿದ್ರು, ಪತ್ರಕರ್ತರ ಪ್ರಶ್ನೆಗೆ ದೇವೇಗೌಡರು ಏನು ಹೇಳಿದ್ರು ನೋಡಿ.
ಯಾರು ಈ ಮಧ್ಯೆ ಇದಕ್ಕೆ ಒಳಗೊಂಡಿರ್ತಕ್ಕಂಥ ಅನೇಕ ಜನ ಇದ್ದಾರೆ. ಇದರಲ್ಲಿ ನಾನು ಅವರ ಯಾರ ಹೆಸರನ್ನು ಹೇಳಲಿಕ್ಕೆ ಹೋಗಲ್ಲ. ಇದರಲ್ಲಿ ಯಾರ್ಯಾರು ಈ ಒಂದು ವಿಷಯದಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅವರೆಲ್ಲರ ಮೇಲೆ ಕ್ರಮ ತಗೋಬೇಕು, ನ್ಯಾಯ ಜನತೆಗೆ ಸಿಕ್ಕಬೇಕು. ಯಾವ ಹೆಣ್ಮಕ್ಳು ಇದರಿಂದ ಅಪಾಯಕ್ಕೆ ಸಿಕ್ಕಿದ್ದಾರೆ ಅವರಿಗೆಲ್ಲ ಪರಿಹಾರ ಕೊಡಬೇಕು. ಇದೆಲ್ಲ ವಿಷಯವನ್ನು ಕುಮಾರಸ್ವಾಮಿ ಬಿಡಿಸಿ ಬಿಡಿಸಿ ಹೇಳಿದ್ದಾರೆ. ನಾವು ಪ್ರಜ್ವಲ್ ಬಗ್ಗೆ ಕ್ರಮ ತೆಗೆದುಕೊಳ್ಳೋದ್ರ ಬಗ್ಗೆ ಯಾವ ತಕರಾರಿಲ್ಲ. ಈ ಮಧ್ಯೆ.
ಇದು ದೇವೇಗೌಡರ ಮಾತು. ಪ್ರಜ್ವಲ್ ವಿರುದ್ಧ ಕ್ರಮ ತೆಗೆದುಕೊಳ್ಳುವಂಥ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಇದರಲ್ಲಿ ಯಾವುದೇ ತಕರಾರಿಲ್ಲ, ನಂಬರ್ ಒನ್. ಜೊತೆಗೆ ಏನು ಅಂತಂದರೆ ಹೆಣ್ಣುಮಕ್ಳುಗಳಿಗೆ ಅವರಿಗೆ ಪರಿಹಾರ ಸಿಗಬೇಕು ಅಂದರೆ, ಪರಿಹಾರ ಅಂತಂದರೆ ಬೇರೆ ರೀತಿ ಅರ್ಥ ಮಾಡ್ಕೊಂಡ್ಬಿಡ್ಬಾರ್ದು. ಪರಿಹಾರ ಅಂತಂದರೆ ಅವ್ರಿಗೆ ನಿಜಕ್ಕೂ ನ್ಯಾಯ ಸಿಗಬೇಕು ಅನ್ನುವಂಥ ದಾಟಿನಲ್ಲಿ ದೇವೇಗೌಡರು ಹೇಳಿರುವಂಥ ಮಾತು. ನಾನು ಹೇಳಿದ್ನಲ್ಲ, ದೇವೇಗೌಡರು ವಿಪರೀತ ಮುಜುಗರಕ್ಕೀಡಾಗಿದ್ದಾರೆ, ಚಿಂತಾಕ್ರಾಂತರಾಗಿದ್ದಾರೆ, ಅದರಲ್ಲಿ ಎರಡು ಪ್ರಶ್ನೆ ಇಲ್ಲವೇ ಇಲ್ಲ. ಇನ್ನು ಈ ಈ ಪ್ರಜ್ವಲ್ ಕಥೆ ಏನು, ಎಲ್ಲಿಂದ ಎಲ್ಲಿಗೆ ಪ್ರಯಾಣ, ಯಾರ ಜೊತೆಗೆ ಸೇರ್ಕೊಂಡು ಪ್ರಯಾಣ? ಬನ್ನಿ, ನಮ್ಮ ಪ್ರತಿನಿಧಿ ಕಿರಣ್ ನಮ್ಮ ಜೊತೆಗೆ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಕಿರಣ್, ಗಮನಿಸಬೇಕಾದಂಥ ಸಂಗತಿ, ಒಂದು ಕಡೆ ನಿಲ್ತಾ ಇಲ್ಲ, ಒಂದು ಕಡೆ ಕೂಡ್ತಾ ಇಲ್ಲ. ಯಾಕಂದರೆ ಅದು ಗೊತ್ತಿದೆ, ಇಲ್ಲಿ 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 ಇಲ್ಲೆಲ್ಲ ಇದ್ದರೆ ಗೊತ್ತಾಗುತ್ತೆ ಅಂತ. ಫ್ಲೈಟ್ ಟಿಕೆಟ್ ಬುಕ್ ಮಾಡಿದ್ರು ಕೂಡ ಬಹಳ ಬೇಗ ಎಲ್ರಿಗೂ ಕೂಡ ವಿವರಗಳು ಹೋಗ್ಬಿಡುತ್ತೆ ಅಂತಲೂ ಕೂಡ ಗೊತ್ತಿದೆ. ಹಿಂಗಾಗಿ ಏನು ಅಂತಂದರೆ ಈಗ ಟ್ರೈನ್ ಮುಖಾಂತರ ಲಂಡನ್ನಿಗೆ ಹೋಗಿರ್ಬೋದು ಅಂತ. ಕಿರಣ್, ನಮಗೆ ನಿಮಗೆ ಗೊತ್ತಿರುವಂಥ ಸಂಗತಿ, ಹದಿನೈದು ದಿವಸದಿಂದ ಕುಟುಂಬದ ಸಂಪರ್ಕಕ್ಕೆ ಇಲ್ಲ ಅಂತ ಅದನ್ನು ಯಾರೂ ಕೂಡ ಒಪ್ಪಲಿಕ್ಕೆ ಸಾಧ್ಯವೇ ಇಲ್ಲ ಬಿಡಿ. ಕುಟುಂಬದ ಸಂಪರ್ಕ ಇಲ್ಲದೇ ಇನ್ನಿಬ್ಬರು ಹೋಗಿ ಸೇರ್ಕೊಂಡ್ರಂತೆ ಅವ್ರ ಜೊತೆಗೆ, ಜೊತೆಗೆ ಯಾರೋ ಒಬ್ಬರು ಉದ್ಯಮಿ ಹೆಲ್ಪ್ ಮಾಡ್ತಾ ಇದ್ದಾರಂತೆ, ಇಂಥ ಮಾತುಗಳೆಲ್ಲವೂ ಕೂಡ ಕೇಳಿ ಬರ್ತಾ ಇವೆ. ಕುಟುಂಬದ ಪಾಪ ಹೇಳೋಕ್ಕಾಗ್ತಿಲ್ಲ ಅಷ್ಟೇನೆ, ಕುಟುಂಬದ ಸಂಪರ್ಕಕ್ಕೆ ಇರಲೇಬೇಕು, ಪ್ರಶ್ನೆ ಬೇರೆ. ಯಾರಿಬ್ಬರು ಈಗ ಪ್ರಜ್ವಲ್ ಒಬ್ಬನೇ ಇಲ್ಲ, ಇಂದ ಇಂಥ ಸಂದರ್ಭದಲ್ಲಿ ಏನು ಬೇಕಾದ್ರೂ ಅಪಾಯಗಳಾಗ್ಬಿಡ್ಬೋದು ಒಬ್ಬನೇ ಬಿಟ್ಟಂಥ ಸಂದರ್ಭದಲ್ಲಿ. ಹಿಂಗಾಗೆ ಇಬ್ಬರು ಸೇರ್ಕೊಂಡಿದ್ದಾರೆ, ಒಬ್ಬ ದುಬೈ ಮೂಲದವನು, ಇನ್ನೊಬ್ಬನು ಬೆಂಗಳೂರಿನ ಮೂಲದವನು. ಯಾರಿಬ್ಬರು ಜೊತೆಗೆ ಈ ಒಬ್ಬ ಉದ್ಯಮಿ ಕೂಡ ಸಹಾಯ ಮಾಡ್ತಾ ಇದ್ದಾರೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆಯಲ್ಲ, ಯಾರು ಇಲ್ಲಿಂದ ಅವರ ಸ್ಥಳವನ್ನು ಬದಲಾಯಿಸಿದ್ದು ಯಾಕೆ? ಜರ್ಮನಿಯಿಂದ ಲಂಡನ್ನಿಗೆ ಹೋಗಿರುವಂಥದ್ದು ಯಾಕೆ? ಕಿರಣ್,
ರಂಗನಾಥ್, ಮುಖ್ಯವಾಗಿ ನಮಗೊಂದಷ್ಟು ಮಾಹಿತಿ ಸಿಕ್ಕಿರುವಂಥದ್ದು, ಮುಖ್ಯವಾಗಿ ಪ್ರಜ್ವಲ್ ರೇವಣ್ಣ ಜರ್ಮನಿಗೆ ಏನು ಬೆಂಗಳೂರಿನಿಂದ ಜರ್ಮನಿಗೆ ಇಪ್ಪತ್ತೇಳನೇ ತಾರೀಕು ಹೋಗ್ತಾರೆ, ಇಪ್ಪತ್ತೆಂಟಕ್ಕೆ ಅವರು ಅಲ್ಲಿ ಸೆಟ್ಲ್ ಆಗ್ತಾರೆ.
ಒಳಗಡೆ
ನಂತರ ಕೆಲವೊಂದಷ್ಟು ಇಲ್ಲಿಯ ಮಾನಿಟ್ರ್ ಮಾಡ್ತಾ ಇದ್ದಾರೆ, ಕೆಲವು ಡೆವಲಪ್ಮೆಂಟ್ಸ್ಗಳನ್ನ ಏನೇನು ಆಗ್ತಾ ಇದೆ ಅಂತ ಒಂದಷ್ಟು ಡೆವಲಪ್ಮೆಂಟ್ಸ್ಗಳನ್ನ ಮಾನಿಟ್ರ್ ಮಾಡ್ತಾ ಇದ್ದಾರೆ. ಫಸ್ಟು ಇನಿಷಿಯಲಲ್ಲಿ ಕುಟುಂಬದ ಜೊತೆ ಸಂಪರ್ಕದಲ್ಲಿದ್ದರು, ನಂತರ ಇದೀಗ ಇಲ್ಲ ಅನ್ನೋ ಒಂದು ಮಾಹಿತಿ ಕೂಡ ಬಂದಿದೆ. ಅದಕ್ಕೆ ಯಾಕೆಂತಂದರೆ ಕಂಪ್ಲೀಟಾಗಿ ಅವರ ಕುಟುಂಬದವ್ರದ್ದು ಎಸ್ ಐ ಟಿ ಅಧಿಕಾರಿಗಳು ಕಂಪ್ಲೀಟಾಗಿ ಅವರ ಮೊಬೈಲ್ ಇರ್ಬೋದು ಕಂಪ್ಲೀಟಾಗಿ ಮಾನಿಟ್ರ್ ಮಾಡ್ತಾ ಇದ್ದಾರೆ. ಅವರ ರ್ಯಾಡಲ್ಲಿ ಇಟ್ಕೊಂಡು ಯಾವ ಕಾಲ್ಸ್ ಬರುತ್ತೆ ಏನು ಅನ್ನೋದನ್ನು ಕೂಡ ಕ ಪರಿಶೀಲನೆ ಮಾಡ್ತಾ ಇದ್ದಾರೆ. ಇದು ಒಂದು ಕಡೆ. ಇದು ಪ್ರಜ್ವಲ್ ಇಲ್ಲಿಂದ ಹೊರಟಾಗ ಬೆಂಗಳೂರಿನ ಮತ್ತೊಬ್ಬರು ತನ್ನ ಸ್ನೇಹಿತರು ಬೆಂಗಳೂರಿಂದ ಹೋಗಿದ್ದಾರೆ, ಮತ್ತು ದುಬೈಯಿಂದ ಮತ್ತೊಬ್ಬರು ಸ್ನೇಹಿತರು ಅವ್ರ ಜೊತೆ ಹೋಗಿ ಅಲ್ಲಿ ಜರ್ಮನಿಯಲ್ಲಿ ಸೇರ್ಕೊಂಡಿದ್ದಾರೆ ಅನ್ನೋ ಒಂದು ವಿಚಾರ ಇದೆ. ಇನ್ನು ಇನ್ನೊಂದು ಕಡೆ ಮುಖ್ಯವಾಗಿ ಜರ್ಮನಿ ಅಥವಾ ಇರ್ಬೋದು, ಅಲ್ಲಿ ಅಲ್ಲಿಗಿಂತ ಬೇರೆ ಸೇಫು ಲಂಡನ್ ಇರ್ಬೋದು ಅನ್ನೋ ಕಾರಣಕ್ಕೋಸ್ಕರ ಅಲ್ಲಿನ ಉದ್ಯಮಿಯೊಬ್ಬರು ಆತನಿಗೆ ಗೈಡ್ ಮಾಡಿ ಅಲ್ಲಿರೋದು ಬೇಡ, ಇಲ್ಲಿಗೆ ಬಂದ್ಬಿಡು ಅಂತ ಇದ್ದಾರೆ. ಟ್ರೈನ್ ಮೂಲಕ ಆತ ಅಲ್ಲಿಗೆ ಹೋಗಿರುವಂಥ ಚಾನ್ಸಸ್ ಜಾಸ್ತಿ ಇದೆ ಅಂತಲೂ ಕೂಡ ಹೇಳಲಾಗ್ತಾ ಇದೆ. ಜೊತೆಗೆ ಈಗ ಸಂಬಂಧಪಟ್ಟಂತೆ ಅವನು ಇಲ್ಲಿ ಅಂದರೆ ಕಂಪ್ಲೀಟಾಗಿ ಇಲ್ಲಿ ಏನೇನಾಗ್ತದೆ ಡೆವಲಪ್ಮೆಂಟ್, ಎಷ್ಟು ಕೇಸ್ಗಳು ಆತನ ಮೇಲೆ ರಿಜಿಸ್ಟರ್ ಆಗುತ್ತೆ ಅದು ಅದನ್ನು ನೋಡಿಕೊಂಡು ಆತ ಅಲ್ಲಿಂದನೇ ಬಹುಶಃ ಆ್ಯಂಟಿಸಿಪೇಟರಿ ಬೇಲ್ನ ಮೂವ್ ಮಾಡುವಂಥ ಚಾನ್ಸಸ್ ಕೂಡ ಹೆಚ್ಚಿನ ಇದೆ. ಜೊತೆಗೆ ರಿಸಲ್ಟ್ ಬರೋವರೆಗೂ ಕೂಡ ಆತ ಇದ್ರ ಬಗ್ಗೆ ಯಾವುದೇ ರೀತಿಯ ತಲೆ ಕೆಡಿಸ್ಕೊಂಡಿಲ್ಲ. ಆಮೇಲೆ ಜೊತೆಗೆ ಇಲ್ಲಿಯ ಏನೇನು ಕೇಸ್ಗಳಾಗ್ತಾ ಇದೆ, ಅವರ ತಂದೆ ವಿಚಾರ ಇರ್ಬೋದು, ಯಾವುದಕ್ಕೂ ಕೂಡ ಆತ ತಲೆ ಕೆಡಿಸ್ಕೊಂಡಿಲ್ಲ ಅನ್ನೋ ಒಂದಷ್ಟು ಮಾಹಿತಿ ಕೂಡ ಬಂದಿದೆ. ಒಟ್ಟಾರೆ ಕಾನೂನು ರೀತಿಯಲ್ಲಿ ಯಾವ ರೀತಿ ಪಾರಾಗ್ಬೋದು, ಇದಕ್ಕೆ ಸಂಬಂಧಪಟ್ಟಂತೆ ಎಷ್ಟು ಕೇಸ್ಗಳಾಗುತ್ತೆ, ಅದಕ್ಕೆ ಬೇಲ್, ಅದಕ್ಕೆ ಸಂಬಂಧಪಟ್ಟಂತೆ ಚಾರ್ಜ್ ಶೀಟ್, ಯಾಕೆಂದ್ರೆ ಈಗಾಗಲೇ ಎಸ್ ಐ ಟಿ ಅಧಿಕಾರಿಗಳು ಬೇಗ ಬೇಗ ಚಾರ್ಜ್ ಶೀಟನ್ನು ಹಾಕಬೇಕು ಅಂತ ಕೂಡ ಈಗಾಗಲೇ ಸಾಕಷ್ಟು ಅದನ್ನು ಹಗಲು ರಾತ್ರಿ ಅಲ್ಲದೆ ಸಾಕ್ಷಿಗಳನ್ನ ಕಲೆ ಹಾಕಿ ಚಾರ್ಜ್ ಶೀಟ್ಗೆ ಏನೇನು ಬೇಕು ಅನ್ನೋದ್ರ ಬಗ್ಗೆ, ಅದು ಒನ್ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆ ಇರ್ಬೋದು, ಏನು ಸಂತ್ರಸ್ತರಿರ್ಬೋದು, ಜೊತೆಗೆ ಸಾಕ್ಷಿಗಳದಿರ್ಬೋದು, ಅದು ಇದಕ್ಕೆ ಅದಕ್ಕೆ ಡಿವೈಸ್ ಅಂದರೆ ಕೆಲವೊಂದಷ್ಟು ಪೆನ್ ಡ್ರೈವ್ ಇರ್ಬೋದು, ಜೊತೆಗೆ ಸಿಕ್ಕಂಥ ಹಾರ್ಡ್ ಡಿಸ್ಕ್ ಇರ್ಬೋದು, ಅದನ್ನೆಲ್ಲವೂ ಕೂಡ ವೀಡಿಯೋಸ್ಗಳನ್ನ ಕಲೆಕ್ಟ್ ಮಾಡ್ಕೊಂಡು ಅದನ್ನೆಲ್ಲವೂ ಕೂಡ ಫೋರೆನ್ಸಿಕ್ ಲ್ಯಾಬಿಗೆ ಕೊಟ್ಟು ಬೇಗ ಅಲ್ಲಿಂದ ರಿಪೋರ್ಟ್ ತರಿಸ್ಕೊಳ್ಳುವಂಥದ್ದು. ಜೊತೆಗೆ ಈಗ ಸಂಬಂಧಪಟ್ಟಂತೆ ಈತನ ಪಾತ್ರ ಎಷ್ಟೆಷ್ಟಿದೆ ಅನ್ನೋದ್ರ ಬಗ್ಗೆ ಎಲ್ಲ ರೀತಿಯ ಕಲೆ ಹಾಕಿ ಬೇಗ ನ್ಯಾಯಾಲಯಕ್ಕೆ ಚಾರ್ಜ್ ಶೀಟ್ ಹಾಕಿದ್ರೆ, ಯಾಕೆಂದ್ರೆ ಅಲ್ಲಿ ನಂತರ ಆತ ವಾಂಟೆಡ್ ಅಂತ ಬೇಕಾಗುತ್ತೆ, ಅದಕ್ಕೆ ಅಬ್ಸ್ಟ್ಯಾಂಡಿಂಗ್ ಆಗಿದ್ದೇನೆ ಅಂತ ಚಾರ್ಜ್ ಶೀಟ್ ಹಾಕಿದ್ರೆ ನಿಮಗೆ ನ್ಯಾಯಾಲಯದಿಂದ ಆತನ ಹುಡ್ಕೋಕೆ ಅಂದರೆ ಈಗಾಗಲೇ ಲುಕ್ಔಟ್ ನೋಟಿಸ್ ಇರ್ಬೋದು, ಬ್ಲೂ ಕಾರ್ನರ್ ನೋಟಿಸ್ ಇರ್ಬೋದು, ಅದು ಯಾವುದೇ ರೀತಿಯ ಪ್ರಯೋಜನ ಆಗೋದಿಲ್ಲ. ಯಾಕೆಂದರೆ ಇಂಥ ದೇಶದಲ್ಲಿ ಇದ್ದಾನೆ ಅನ್ನೋದು ಗೊತ್ತಾಗೋದು ಬಿಟ್ಟರೆ ಪ ಎಸ್ ಐ ಟಿ ಅಧಿಕಾರಿಗಳು ಹೋಗಿ ಅಲ್ಲಿ ಕರ್ಕೊಬರೋಕೆ ಆಗೋದಿಲ್ಲ. ಅಲ್ಲಿಗೆ ಸಂಬಂಧಪಟ್ಟಂತೆ ಅವರೇನೆಲ್ಲ ಹೋಗಿ ಆತ ನಾನು ಬರೋಲ್ಲ ನಿರ ಅವನು ವಾಲಂಟ್ರಿಯಾಗಿ ಆತ ಕನ್ವಿನ್ಸ್ ಮಾಡಿ ಕರ್ಕೊಬರ್ಬೋದು. ಇಲ್ಲ ನಾನು ಬರಲ್ಲ ಅಂತ ಆತನನ್ನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಬರೋಕ್ಕಾಗೋದಿಲ್ಲ, ಯಾಕೆಂದ್ರೆ ಆ ಕಾನೂನು ಆ ರೀತಿ ಇದೆ. ಆ ಅಲ್ಲೇನಾರ ಇವನು ಬಲವಂತವಾಗಿ ಅರೆಸ್ಟ್ ಮಾಡ್ತಂದ್ರೆ ಆತ ಲೋಕಲ್ ಪೊಲೀಸರು ಕಂಪ್ಲೇಂಟ್ ಕೊಟ್ಟರೆ ಇಲ್ಲಿ ಹೋದಂಥ ಎಸ್ ಐ ಟಿ ಅಧಿಕಾರಿಗಳೇ ಅರೆಸ್ಟ್ ಆಗ್ಬಿಡ್ತಾರೆ. ಹಾಗಾಗಿ ಆ ರಿಸ್ಕನ್ನು ತಗೊಳ್ಳೋದಿಲ್ಲ. ಬೇಗ ಚಾರ್ಜ್ ಶೀಟ್ ಆಗಿ ನ್ಯಾಯಾಲಯದಿಂದ ಒಂದಷ್ಟು ಅಂದ್ರೆ ಆತನ ಏನು ಪಾಸ್ಪೋರ್ಟ್ ಇದೆ ಅಂದ್ರೆ ಆ ಡಿಪ್ಲೊಮೆಟ್ ಪಾಸ್ಪೋರ್ಟನ್ನು ಕ್ಯಾನ್ಸಲ್ ಮಾಡಿಸೋದು ಒಂದ್ ಕಡೆ, ಜೊತೆಗೆ ರೆಡ್ ಕಾರ್ನರ್ ನೋಟಿಸನ್ನು ಕೊಟ್ಟರೆ ಅವಾಗ ಅದಕ್ಕೆ ಸಂಬಂಧಪಟ್ಟಂತೆ ಆತನನ್ನ ವಾಪಸ್ ಕರ್ಸೋಕ್ಕೆ ಹೆಚ್ಚಿನ ಪ್ರೆಷರ್ ಆಗುತ್ತೆ ಅನ್ನೋ ಕಾರಣಕ್ಕೆ ಒಂದ್ ಕಡೆ ತನಿಖೆಯನ್ನು ಮಾಡ್ತಾರೆ. ಆತನು ಕೂಡ ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಮೂವ್ ಆಗ್ತಾ ಇದ್ದಾನೆ ಅದಕ್ಕೆ ಸಂಬಂಧಪಟ್ಟಂತೆ. ಯಾಕೆಂತಂದ್ರೆ ಎಲ್ಲ ಮಾಹಿತಿಗಳು ಇಲ್ಲಿ ಏನೇನಾಗ್ತದೆ ಕಂಪ್ಲೀಟ್ ಆಗಿ ಡೆವಲಪ್ಮೆಂಟ್ ಕೂಡ ಸಿಗ್ತಾ ಇದೆ. ಅದು ಯಾವ ರೀತಿ ಇಲ್ಲಿ ಕಮ್ಯುನಿಕೇಟ್ ಮಾಡ್ತಾನೆ ಅದು ಅದು ಜೊತೆಗೆ ಸಂಬಂಧಪಟ್ಟಂತೆ ಸಾಕಷ್ಟು ಅಂದ್ರೆ ಈ ಒಂದು ಟೈಮ್ ಇದೆಯಲ್ಲ ರಂಗನಾಥ್ ಮುಖ್ಯವಾಗಿ, ಯಾಕೆಂತಂದ್ರೆ ಯಾವಾಗ ಬೇಕಾದ್ರೂ ಬರ್ಬೋದು, ಏನ್ ಬೇಕಾದ್ರೂ ಘಟನೆಗಳು. ಈ ಒಂದು ಟೈಮನ್ನ ಸಂಬಂಧಪಟ್ಟಂತೆ ಆತನಿಗೆ ಒಂದು ಆ, ದುಡ್ಡಿಂದ ವ್ಯವಸ್ಥೆ ಆಗಬೇಕು. ಯಾಕೆಂತಂದ್ರೆ ಪ್ರತಿ ಊಟ ತಿಂಡಿ ದುಡ್ಡಿಂದ ಇರ್ಬೋದು, ಒಂದ್ ಕಡೆಯಿಂದ ಒಂದ್ ಕಡೆಗೆ ಮೂವ್ಮೆಂಟ್ ಆದಾಗಲೂ ಕೂಡ ಅಲ್ಲಿಗೆ ಎಕ್ಸ್ಪೆನ್ಸಿವ್ ಇರ್ಬೋದು. ಅದನ್ನೆಲ್ಲ ಕೂಡ ಯಾರು ಭರಿಸ್ತಾ ಇದ್ದಾರೆ, ಯಾರು ಆತನಿಗೆ ಹೆಲ್ಪ್ ಮಾಡ್ತಾ ಇದ್ದಾರೆ ಅನ್ನೋದನ್ನು ಕೂಡ, ಆಮೇಲೆ ಜೊತೆಗೆ ಆತನ ಜೊತೆಗೆ ಯಾರ್ಯಾರು ಇದ್ದಾರೆ ಅವ್ರನ್ನ ಕಾ ಅವ್ರನ್ನ ಕಾ ಅವ್ರು ಯಾರು ಅನ್ನೋದ್ರ ಬಗ್ಗೆ ಕೂಡ ಎಸ್ ಐ ಟಿ ಅಧಿಕಾರಿಗಳು ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ದಾರೆ. ಅವ್ರ ಮೂಲಕ ಇಲ್ಲೇನಾರ ಅವರ ಕುಟುಂಬದವ್ರಿಗೆ ಸಂಪರ್ಕದಲ್ಲಿದ್ದಾರೆ ಅಥವಾ ಇಲ್ಲಿ ಅಡ್ವೊಕೇಟ್ಸ್ಗಳಿಗೆ ಸಂಪರ್ಕ ಇದ್ದಾರೆ ಇದರ ಎಲ್ಲವೂ ಕೂಡ ಒಂದು ಮಾಹಿತಿಯನ್ನು ಈಗಾಗಲೇ ಎಸ್ ಐ ಟಿ ಅಧಿಕಾರಿಗಳು ಮಾನಿಟರ್ ಮಾಡಿಕೊಂಡು ಯಾರ್ಯಾರ ಜೊತೆ ಸಂಪರ್ಕ, ಅಲ್ಲಿಂದ ಬರುವಂಥ ಕಾಲ್ಸ್ಗಳು ಯಾವ್ಯಾವುದು, ಯಾರಿಗೆ ಬರ್ತಾ ಇದೆ, ಇವರ ಕುಟುಂಬದವ್ರಿಗಿರ್ಬೋದು, ಅಡ್ವೊಕೇಟ್ಸ್ಗಳಿಗೆ ಯಾರ್ಯಾರು ಬರ್ತಾರೆ, ಯಾರು ಅವ್ರಿಗೆ ಗೈಡ್ ಮಾಡ್ತಾ ಇದ್ದಾರೆ, ಎಲ್ಲವೂ ಕೂಡ ಈಗ ಸಂಬಂಧಪಟ್ಟಂತೆ ಎಸ್ ಐ ಟಿ ಅಧಿಕಾರಿಗಳು ಮಾಹಿತಿಯನ್ನು ಕಲೆ ಹಾಕ್ತಿದ್ದಾರೆ.
ಎಸ್
ಒಟ್ಟಾರೆ ಆತ ಅಲ್ಲಿಂದ ಲಂಡನ್ಗೆ ಟ್ರೈನ್ ಮೂಲಕ ಹೋಗಿರುವಂಥ ಒಂದಷ್ಟು ಮಾಹಿತಿ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಕೂಡ ಎಸ್ ಐ ಟಿ ಅಧಿಕಾರಿಗಳು ಇದ್ರ ಬಗ್ಗೆ ತನಿಖೆಯನ್ನ ಮಾಡ್ತಾ ಇದ್ದಾರೆ ರಂಗನಾಥ್.
ಎಸ್ ಕಿರಣ್, ಧನ್ಯವಾದ. ನೋಡಿ.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.